Shivamogga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ನಾಮಪತ್ರ ಸಲ್ಲಿಸುವ ಹಿಂದಿನ ದಿನ ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪನವರ ನಿವಾಸಕ್ಕೆ ಭೇಟಿ ನೀಡಿ ಹಿರಿಯರ ಆಶೀರ್ವಾದವನ್ನ ಪಡೆದರು. ಈ ವೇಳೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ, ನಟ ಶಿವರಾಜ್ ಕುಮಾರ್, ಕಾಂಗ್ರೆಸ್ ಮುಖಂಡ ತಾರಾಮೂರ್ತಿ ಸೇರಿದಂತೆ ಕುಟುಂಬ ಸದಸ್ಯರು ಉಪಸ್ಥಿತರಿದ್ದರು.
ಬನ್ನಿ ಬನ್ನಿ ಹೋಗಿ.
ಮಲ್ಲಿಗೆ ಸುಜಾತಕ್ಕನೂ ಬಂದಿರಂತೆ.
ದೊಡ್ಡ ದೊಡ್ಡ ಅಕ್ಕ
ಎಲ್ಲಿ?
ಗಾಡಿಯಲ್ಲಿದ್ದಾರೆ, ನಾ ಬರ್ತಾ ಇದಾರೆ.
ಅಲ್ಲ, ಬನ್ನಿ ಬನ್ನಿ ಬನ್ನಿ
ಫೋನ್ ಒಳಗಡೆ ಬಂದ್ರ?
ಬಾ ಚಿನ್ನ, ಬನ್ನಿ. ನನ್ನ ಮಗ.
ಈಗ ಏನು ಓದ್ತಿದ್ದಾನೆ?
ಬಾ ಬಾ ಬಾ.
ಏನು ಓದಿದ್ದಾನೆ?
ನಮಸ್ಕಾರ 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 ನಮಸ್ಕಾರ.
ಹೌದಾ? ಆಯ್ತು ಆಯ್ತು ಆಯ್ತು, ಬೇಡ ಮೇಡಮ್. ಇದು ಮೊದಲನೇ ಸರಿ ಬಂದದಲ್ಲ?
ಇಲ್ಲ, ಮೊನ್ನೆ ಬಂದಿದ್ರಲ್ಲ, ಅವತ್ತು ಮಾರಿ ಜಾತ್ರೆಗೂ ಬಂದಿದ್ರು.
ಹಾಂ ಹಾಂ ಹಾಂ
ಬಾ ಮರಿ.
ಹೌದು.
ಓ, ಇಲ್ಲಿ ಬಂದ್ರಾ?
ಹಾಂ, ಬರ
ದೊಡ್ಡವರು.
ಬಾಬು
ಅದೇ ನಮಸ್ಕಾರ.
ಬರ್ ಬರ್.
ಮದಣ್ಣನ ಮನೆಯವರು
ಇವ್ರು
ಯಾವ?
ಇವರು, ಮದಣ್ಣನ ಮನೆಯವರು.
ನಮ್ಮನೆಯವರು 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 ಇವರು.
ಹೌದಾ?
ಬರ್ರಿ ಬರ್ರಿ ಒಳಗೆ
ಬರ್ರಿ, ಕಮ. ಹೌದು, ಮನೆಗೆ
ಬರ್ರಿ. ಅಲ್ಲ, ನೀವು
ಬಾಮ್ಮ, ಬಾರ ಬಾರ.
ದೊಡ್ಡ ಮಗಳು ಇವಳು.
ಇಲ್ಲ
ಇವಳು ದೊಡ್ಡ ಮಗಳು.
ಇಲ್ಲ. ಆಯ್ತು, ಬರ್ರಿ.
ಅಭಿ, ಹೋಗು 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 ಹೋಗು.
ಚೇರ್ ಹಾಕ, ಚೇರ್ ಹಾಕ.
ನೀವು ಬನ್ನಿ ಸರ್.
ಸರಿ ಇದೆ, ಬರ ಬರಮ್ಮ, ಕೂತ್ಕೊ ಬನ್ನಿ.
ಸರ್ ನೀವು ನಾನು ಇಲ್ಲಿ ಕೂತ್ಕೊಳ್ತೀನಿ, ಇಲ್ಲಿ ಕೂತ್ಕೊಳ್ತೀನಿ ಸರ್.
ಈ ಕಡೆ ಬರ್ರಿ, ಈ ಕಡೆ ಕೂತ್ಕೊ ಬನ್ನಿ, ಈ ಕಡೆ ಬನ್ನಿ.
ನೀವು ಬನ್ನಿ. ಕರೀತಾ ಇದ್ದಾರೆ. ಅಲ್ಲ, ನೀವು ಇಲ್ಲ ಇಲ್ಲ ಇಲ್ಲ, ನೀವು ಕೂರಿ ಸರ್.
ಯಾರು?
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ನೀವು ಕೂರ್ರಿ, ಬರ್ರಿ.
ಇಲ್ಲಿ ಕೂರಿ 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 ಸರ್.
ಇಲ್ಲ ಇಲ್ಲ, ತಗೊಳ್ಳಿ.
ಅಲ್ಲ, ನೀವು ಕೂರಿ ಸರ್, ಕೂರಿ ಸರ್, ಕೂರಿ.
ಬನ್ನಿ ಮೇಡಮ್, ಕರಿತೀರ.
ಹಲೋ, ಬಾ.
ನೀವು ದೂರ ಇದ್ರೆ ಎದ್ದು ಬಂದ್ಬಿಡ್ತಾರ ಅವ್ರು.
ಬರ್ ಬರ್, ನಮ್ಮ ಮನೆಗೆ ಬಂದ್ರಿ, ಸೌಭಾಗ್ಯ ಬಂದಂಗಾಯ್ತು. ಏನು ಮಹಾರಾಜರು? ಆಯ್ತು, ಬರ್ರಿ ಬಾಪ.